Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವು ಇವತ್ತು ಮನೆ ಮುಂದೆ ಇರುವಂತಹ ಸೀತಾಫಲ ಗಿಡದ ಸೀತಾಫಲ ಹಣ್ಣನ್ನು ಹಾರ್ವೆಸ್ಟ್ ಮಾಡೋದನ್ನು ತೋರಿಸ್ತಾ ಇದ್ದೀವಿ. ಇನ್ನೂ ಕಾಯಿ ಇದ್ದಾವೆ, ಹಣ್ಣಾಗೋದಕ್ಕೆ ಒತ್ತಿ ಇಡೋದಕ್ಕೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ ನೋಡಿ. ನೋಡಿ ಫ್ರೆಂಡ್ಸ್, ಅಲ್ಲಿ ಮಲ್ಲಿಗೆ ಮೊಗ್ಗುಗಳು ಎಷ್ಟು ಚೆನ್ನಾಗಿ ಮೊಗ್ಗು ಬಿಟ್ಟಿವೆ ಅಂತ. ನೋಡಿ ಫ್ರೆಂಡ್ಸ್, ಜ್ಯೂಸಿನ ಹಣ್ಣು ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಅಲ್ಲಿ ಒಂದು ಗುಬ್ಬಿ ಹೋಯ್ತು ನೋಡಿ. ನೋಡಿ, ಗುಬ್ಬಚ್ಚಿಗಳು ಹೂನ ಹಾರ್ವೆಸ್ಟ್ ಮಾಡಿದ್ದಾವೆ. ಇದು ನವಣೆ ಹಣ್ಣಿನ ಗಿಡ. ನವಣೆ ಹಣ್ಣು ಬಿಟ್ಟಿದ್ದಾವೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನವಣೆ ಹಣ್ಣು ಬಿಟ್ಟಿವೆ ಅಂತ. ಇದರಿಂದ ಜ್ಯೂಸ್ ಮಾಡೋದನ್ನು, ಇದನ್ನು ಹಾರ್ವೆಸ್ಟ್ ಮಾಡೋದನ್ನು ಎಲ್ಲ ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ. ನಮ್ಮನೆ ಮುಂದೆ ಎಲ್ಲರೂ ಬರೋತ್ಲಿಗೆ. ನೋಡಿ ಫ್ರೆಂಡ್ಸ್, ಒಂದೊಂದಾಗಿ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಅದ್ರ ಪಕ್ಕಕ್ಕೆ ಮನೆ ಮುಂದೆ ದಾಸವಾಳ ಗಿಡನ ಹಚ್ಚಿದೆ. ಹೂ ಬಿಡ್ತವೆ, ಬಟ್ ನಾವು ಹಾರ್ವೆಸ್ಟ್ ಮಾಡಲ್ಲ. ಇಲ್ಲಿ ಮನೆ ಮುಂದೆ ಇರೋರಿಗೆ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತಾರೆ ಅವರು ಬೆಳ ಬೆಳಗ್ಗೆನೆ ಎದ್ದು. ಮಮ್ಮಿ ನೋಡಿ ಫ್ರೆಂಡ್ಸ್, ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಅಲ್ಲಿ ಮೇಲ್ಗಡೆ ಬಿಳಿ ಹೂವು. ನೋಡಿ ಫ್ರೆಂಡ್ಸ್, ಬ್ರಹ್ಮಕಮಲ ಹೂಗಳು ಮೊಗ್ಗು ಬಿಟ್ಟಿವೆ. ಇದು ನಮ್ಮ ಮನೆ ಮುಂದೆ. ನೋಡಿ ಫ್ರೆಂಡ್ಸ್, ಜ್ಯೂಸಿನ ಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ ಅಂತ. ಇನ್ನೂ ಹಣ್ಣು ಆಗಿಲ್ಲ ಇವು, ತುಂಬ ಚೆನ್ನಾಗಿ ಬಿಟ್ಟಿವೆ. ನೋಡಿ ಫ್ರೆಂಡ್ಸ್, ಇವಾಗ ಹೂವನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ತುಂಬ ಎತ್ತರ ಬೆಳೀತಾ ಇದೆ ಇದು.
ನೋಡಿ ಫ್ರೆಂಡ್ಸ್, ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತವೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್. ನೋಡಿ ಫ್ರೆಂಡ್ಸ್, ಇಷ್ಟು ಹಣ್ಣುಗಳು ಸಿಕ್ಕಿವೆ. ನೋಡಿ, ಇದು ಮೊನ್ನೆ ನೋಡಿ, ಅದು ಮೊನ್ನೆ ಹಾರ್ವೆಸ್ಟ್ ಮಾಡಿದಂತಹ ಹಣ್ಣುಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.